ಸ್ನೇಹಿತರೆ, ಮತ್ತೊಮ್ಮೆ ಕನಕಪುರ ಕಥೆಗಳಿಗೆ ಆದರದ ಸ್ವಾಗತ. ಹೇಗೂ ಎಲ್ಲ ಪರೀಕ್ಷೆಗಳು ಮುಗಿದು ಹಲವು ಪರೀಕ್ಷಾ ಫಲಿತಾಂಶಗಳು ಕೂಡ ಬಂದಿವೆ. ಈಗ ಮಕ್ಕಳು ನಿಮ್ಮನ್ನು ಫಲಿತಾಂಶದಲ್ಲಿ ಉತ್ತಮವಾಗಿ ಅಂಕ ತೆಗೆದಿದ್ದೀನಿ, ನನ್ನನ್ನೆಲ್ಲರ ಕರ್ಕೋಗು ಅಂತ ಖಂಡಿತ ಅಂದ್ಕೊಂಡಿರ್ತೀರ. ನೀವು ಪರೀಕ್ಷೆ ಸಮಯದಲ್ಲಿ ಆ ದೇವ್ರನ್ನ ನೂರಾರು ಹರಕೆ ಹೊತ್ತಿರ್ತೀರ. ಸೊ ಈಗ ಆ ಸಮಯ ಬಂದಿದೆ. ನೀವು ಹರಕೆ ತೀರಿಸ್ಲಿಕ್ಕೆ ಖಂಡಿತ ನಮ್ಮ ಧರ್ಮಸ್ಥಳ, ಹೊರನಾಡು, ಕುಕ್ಕೆ ಸುಬ್ರಹ್ಮಣ್ಯ ಈ ಥರ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಬೇಕು ಅಂದ್ಕೊಂಡ್ರೆ ಅಲ್ಲಿ ಉಳ್ಕೊಳ್ಳಿಕ್ಕೆ ಏನು ಮಾಡೋದಪ್ಪ ಅನ್ನೋ ಚಿಂತೆ ನಿಮ್ಮನ್ನು ಕಾಡ್ತಿರತ್ತೆ. ಅದ್ರ ಬಗ್ಗೆ ಚಿಂತೆನೇ ಬೇಡ. ಧರ್ಮಸ್ಥಳದಲ್ಲಿ ನೀವು ಉಳ್ಕೊಳ್ಳಿಕ್ಕೆ ಒಂದು ಪ್ರಕೃತಿಯ ಮಡಿಲಲ್ಲೇ ಇರುವಂಥ ಉತ್ತಮವಾದ ಸ್ಥಳ ದೇವತಾ ರೆಸಿಡೆನ್ಸಿ. ಸೊ ಇದು ದೇವಾಲಯದಿಂದ ಹತ್ತಿರದಲ್ಲೇ, ಅಂದರೆ ಏನು ನೇತ್ರಾವತಿ ಸ್ನಾನಘಟ್ಟ ಇದೆ ಅದರಿಂದ ಸ್ವಲ್ಪ ದೂರದಲ್ಲೇ ಇದೆ. ಇಲ್ಲಿ ನಿಮಗೆ ಮನೆಯಂತಹ ಅನುಭವ ಸಿಗುತ್ತೆ. ಸೊ ನೀವು ಕುಟುಂಬ ಸಮೇತರಾಗಿ ಹೋಗಿ ಇಲ್ಲಿ ಉಳ್ಕೋಬಹುದು. ಇದರ ಸಂಪೂರ್ಣ ಮಾಹಿತಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇಲ್ಲಿ ನಿಮಗೆ ಏನು ಹಾಲು, ರೂಮು, ಈ ಥರ ಡಿಲಕ್ಸ್ ಹೋಮ್ ಸ್ಟೇ ಥರದ ಆ, ಏನು ಮನೆಗಳು ಸಿಗುತ್ತೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ನಾನು ಇಲ್ಲಿ ಕೊಟ್ಟಿರೋ ನಂಬರ್ಗೆ ಒಂದು ಸಲ ಕರೆ ಮಾಡಿ ವಿಚಾರಿಸಿ. ನಾನು ಕೂಡ ಹೋಗಿದ್ದೆ. ಆ, ಇಲ್ಲಿನ ಏನು ಸಿಬ್ಬಂದಿ.